ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಅದಾದ ಮುಖಾಂತರ ಅನೇಕ ರೀತಿಯ ವೆಬ್ಸೈಟಲ್ಲಿ ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ನೇರಳೆ ಎಲೆದಿಂದ ಯಾವ ಥರ ನಾವು ಗ್ರೀನ್ ಟೀ ಮಾಡ್ಕೋಬೇಕು ಅಂತ ಒಂದು ಐದಾರು ನೇರಳೆ ಎಲೆ ಮತ್ತು ಇದು ನುಗ್ಗೆ ಸೊಪ್ಪು ಮತ್ತು ವೀಳ್ಯದೆಲೆ, ಈ ಚಕ್ಕೆ ಪ ಚಕ್ಕೆ ಎಲೆ, ಅದೇ ಮಸಾಲೆ ಎಲೆ ಅಂತ, ಮತ್ತು ಹಸಿ ಶುಂಠಿ, ತುಳಸಿ, ಇವೆಲ್ಲ ಹಾಕಿದ್ದೀವಿ. ಎರಡು ಗ್ಲಾಸ್ ನೀರು. ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡಿ, ಅಂದರೆ ಕಾಯಿಸಿ ಕುದಿಸಿ, ತದನಂತರ ಅದನ್ನು ಕೆಳಗಿಳಿಸಿ ಅದಕ್ಕೆ ತಕ್ಕಂತೆ ಜೇನುತುಪ್ಪ ಜೇನುತುಪ್ಪ ಇವೆಲ್ಲ ಆ್ಯಡ್ ಮಾಡಿ, ಮತ್ತು ಈ ಕರಿ ಮೆಣಸಿನ ಪುಡಿ ನಾವೇನು ಮಾಡ್ತಾಯಿದ್ದೀವಿ, ತ್ರಿಕಟಕನ ಉಪಯೋಗಿಸ್ಕೊತಾ ಇದ್ದೀವಿ. ತ್ರಿಕಟಕನ ತ್ರಿಕಟಕ ಅಂತ ಬರ್ತದೆ, ಹಿಪ್ಪಳಿ, ಶುಂಠಿ ಮತ್ತು ಕರಿಮೆಣಸು. ಈ ತ್ರಿಕಟಕನ ಉಪಯೋಗಿಸ್ಕೊತಾ ಇದ್ದೀವಿ. ಇದರಿಂದ ಬೆನಿಫಿಟ್ಸ್ ಅಂದರೆ ಒಂದಲ್ಲ ಎರಡಲ್ಲ, ನಾನಾ ರೀತಿಯ ಬೆನಿಫಿಟ್ಸ್. ನೋಡಿ, ವೀಳ್ಯದೆಲೆಯಲ್ಲಿ ಈ ಕೆಮ್ಮು, ಈ ಕ್ಯಾನ್ಸರ್ ಕಾರಕ ಇಂಥದನ್ನು ತಡೆಯುವ ಶಕ್ತಿ ವೀಳ್ಯದೆಲೆದೆ. ಅದೇ ನುಗ್ಗೆ ಸೊಪ್ಪಲ್ಲಿ ಎಫ್ ಇ ಜಾಸ್ತಿ ಇದೆ, ಕ್ಯಾಲ್ಸಿಯಂ ಜಾಸ್ತಿ ಇದೆ, ಮಿನರಲ್ ಜಾಸ್ತಿ ಇದೆ, ವಿಟಮಿನ್ಸ್ ಇದೆ. ನೇರಳೆ ಎಲೆಯಲ್ಲಿ ಎಲ್ಲ ರೀತಿಯ ಆಕ್ಸಿಡೆಂಟಲ್ ಮತ್ತು ಫಂಗಲ್ ಸಂಬಂಧಪಟ್ಟಿದ್ದು ಇದೆಲ್ಲ ಈ ನೇರಳೆ ಎಲೆಯಲ್ಲಿ ಇದೆ. ಇದು ಭಾರಿ ಅಮೂಲ್ಯವಾದದ್ದು, ಪ್ರತಿಯೊಬ್ಬರು ಉಪಯೋಗಿಸ್ಬೋದು. ಅಂದರೆ ಹಣ್ಣು ವರ್ಷಕ್ಕೊಂದು ಸತಿ ಸಿಗುತ್ತೆ, ಇದು ವರ್ಷ ಉದ್ದಕ್ಕೂ ಸಿಗುತ್ತೆ ಎಲೆ. ಈ ಥರ ಮಾಡಿ ಇದಕ್ಕೆ ಜೇನುತುಪ್ಪ ಮತ್ತು ಜಾಗರಿ ಹಾಕ್ತೀವಿ, ಸಕ್ಕರೆ ಯಾವುದೇ ಕಾರಣಕ್ಕೆ ಹಾಕಲ್ಲ. ಇವೆಲ್ಲ ಹಾಕಿ ಕೊನೆಯಲ್ಲಿ ತಕ್ಕಂತೆ ನಿಂಬೆ ರಸ, ಅದಕ್ಕೆ ಎಷ್ಟು ಬೇಕಷ್ಟು ಕುದಿಯುವಾಗ ಹಾಕಬಾರ್ದು, ಸೋದಿಸ್ಕೊಂಡು ಒಂದು ಪಾತ್ರೆ ಇಟ್ಟಾಗ ಅದನ್ನು ಹಾಕ್ಕೊಂಡು ಸೇವನೆ ಮಾಡಿದ್ರೆ ಗುಡ್ ಟೇಸ್ಟ್ ಅಂತ ಹೇಳ್ಬೋದು. ಅಷ್ಟು ರುಚಿಕರವಾದ ಈ ಒಂದು ಗ್ರೀನ್ ಟೀ ಪಾನೀಯ ಆಗಿರ್ತದೆ. ಇದನ್ನು ಪ್ರತಿಯೊಬ್ಬರು ಮಾಡಬೇಕು. ಇದನ್ನು ಎಷ್ಟೋ ಕಾಯಿಲೆಗಳು ಒಳ್ಳೆಯದು ಮತ್ತು ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇದರಿಂದ ಯಾವ ಥರ ಮಾಡ್ಕೋಬೇಕಂತ ತಿಳಿಸ್ಕೊಟ್ಟಿದ್ದೀವಿ. ಪ್ರತಿಯೊಬ್ಬರು ಇದನ್ನು ನೋಡಿ ಬರ್ಕೊಂಡು ಮಾಡಿ ಅವ್ರ ಮನೆಗೆ ಅವರೇ ಈ ಒಂದು ಗ್ರೀನ್ ಟೀ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆ ಒಳ್ಳೆಯದಾಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ರಿಗೂ ನೋಡಲಿ. ನಮಸ್ಕಾರ ಸ್ನೇಹಿತರೆ.